ಅವರ ಮಕ್ಕಳಾಗಿರುವಂತ ಬಸವರಾಜ ಸ್ವಾಮಿ ಹಿಡ್ಕಿಮಠರವರು ಇವತ್ತು ವೀರೇಶ್ವರ ಪುಣ್ಯಾಶ್ರಮದ ಮ್ಯಾನೇಜರ್ವಾಗಿ ಗುರುಗಳ ಅಪ್ಪಣಿ ಪ್ರಕಾರವಾಗಿ ಸಮರ್ಥವಾಗಿ ಆ ವೀರೇಶ್ವರ ಪುಣ್ಯಾಶ್ರಮ ಮ್ಯಾನೇಜ್ಮೆಂಟ್ ಅನ್ನು ಮಾಡಿಕೊಂಡು ಇವತ್ತು ಅವರು ಹೋಗ್ತಾರ ಅಂದ್ರೆ ಅದಕ್ಕೂ ಗುರುಗಳ ಆಶೀರ್ವಾದ ಸಂಪೂರ್ಣವಾಗಿ ಅದ. ಅವ್ರಿಗೆ ಗುರುಗಳ ಆಶೀರ್ವಾದ ಸಂಪೂರ್ಣವಾಗಿ ಅದ. ಇವತ್ತ ಈ ಎಲ್ಲಾ ಒಂದು ಪರಮ ಪೂಜ್ಯರ ದರ್ಶನ ಇವತ್ತು ನೀವು ಮಾಡಿಕೊಂಡಿರಿ, ಪರಮ ಪೂಜ್ಯ ಪುಟ್ಟರಾಜ ಗುರುವರರ ದರ್ಶನ ಮಾಡಿಕೊಂಡಿರಿ, ನೀವೆಲ್ಲ ಮುಕ್ತರಾಗಿರಿ ಅಂತ ನನಗನಿಸ್ತದ. ನೀವೆಲ್ಲ ಪುಣ್ಯಾತ್ಮರು, ನೀವು ಮುಕ್ತಿ ಹೊಂದಿರಿ ಅಂತ ನನಗನಿಸ್ತದ. ನೀವು ಹೇಗಂತ ಕೇಳಿದ್ರೆ ಒಂದು ಕಡೆ ಹೇಳ್ತಾನೆ, ಏನ್ ಹೇಳ್ತಾನ? ಸ್ವಾತಿಯ ಮಳಿ ಹನಿ ನೀರು, ಸ್ವಾತಿಯ ಮಳಿ ಹನಿ ನೀರು ಕಾದ ಹಂಚಿನ ಮ್ಯಾಲ ಬಿದ್ರೆ ಅದು ಸುಟ್ಟು ಹೋಗ್ತದ. ಅದೇ ಸ್ವಾತಿಯ ಮಳಿ ಹನಿ ನೀರು ಕಮಲದ ಮ್ಯಾಲ ಬಿದ್ರೆ ಸ್ವಲ್ಪ ಹೊತ್ತು ಇದ್ದು ಅದು ಬಿದ್ದು ಹೋಗ್ತದ. ಅದ ಸ್ವಾತಿಯ ಮಳಿ ಹನಿ ನೀರು ಕಪ್ಪಿ ಚಿಪ್ಪಿನೊಳಗೆ ಬಿದ್ರ ಅದು ಮುತ್ತಾಗ್ತದ. ಎಲ್ಲಾ ಸಕಲ ಸದ್ಭಕ್ತರು ಕೂಡ ಇವತ್ತ ಪೂಜ್ಯರ ಪುಟ್ಟರಾಜ ಗುರುವರರ ದರ್ಶನ ಮಾಡಿಕೊಂಡಿರಿ ಅಂದ್ರೆ ನೀವು ಮುಕ್ತರಾಗಿ ಬಿಟ್ಟಿರಿ ಎನ್ನುವಂತ ಮಾತು ಇದು ಸತ್ಯವಾಗಿರುವಂತ ಮಾತದ. ಯಾಕಂದ್ರ ಇವತ್ತ ಅಂತ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪೂಜ್ಯರ ಗುರುವರರ ದರ್ಶನ ಇವತ್ತು ಮಾಡಿಕೊಂಡಿರಿ ಅಂದ್ರೆ ನಿಮ್ಮಂತ ಪುಣ್ಯಾತ್ಮರು ಯಾರಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನ ಮುಂದೆ ಬಹಳ ವಿಶೇಷವಾಗಿ ಇವತ್ತ ಹಾವೇರಿ ಜಿಲ್ಲಾ ಬಾಲೆ ಹೊಸೂರಿನ ಪರಮ ಪೂಜ್ಯರು ಬಹಳಷ್ಟು ಜನ ಸೋಮನ ಸೋಮನ ಆ ಪೂಜ್ಯರು ಬರ್ತಾರ ಅಂದ್ರೆ ವೇದಿಕೆಗೆ ಅವರ ಆಶೀರ್ವಚನ ಕೇಳಬೇಕು ಅಂತ ಅನಿಸ್ತದ. ಅಂದ್ರೆ ಅಂಥ ಒಂದು ಪ್ರಸಾದವಾಣಿ ಅವರದು, ಅಂತ ಪರಮ ಪೂಜ್ಯರಾಗಿರುವಂತ ಬಾಲೆ ಹೊಸೂರಿನ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಆಶೀರ್ವಚನವನ್ನು ದಯಪಾಲಿಸ್ತಾರೆ. ದಯವಿಟ್ಟು ಶಾಂತ ರೀತಿಯಿಂದ ತಾವೆಲ್ಲ ಕುಳಿತುಕೊಳ್ಳಬೇಕು.
ಒಂದು ಅದ್ಭುತ ಶಕ್ತಿಯಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳವರ ಎರಡನೇ ರಜತ ತುಲಾಭಾರ ಸಮಾರಂಭ ಸಮಿತಿಯ ದಿವ್ಯ ಸನ್ನಿಧಾನವನ್ನು ವಹಿಸಿರುವಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರುಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳವರು, ಮೂರು ಸಾವಿರ ಮಠ ಹುಬ್ಬಳ್ಳಿ, ವಿರಕ್ತ ಮಠ ಹಾನಗಲ್, ಮುನವಳ್ಳಿ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕೊಪ್ಪಳದ ಜಗದ್ಗುರು ಮಹಾಸನ್ನಿಧಾನದಲ್ಲಿ ಏನು ಹೇಳ್ಬೇಕು ಅನ್ನೋದ ಗೊತ್ತಾಗಂಗಿಲ್ಲ. ಅವ್ರಿಗೆ ಖುಷಿ ಆಯ್ತಂತಂದ್ರೆ ಬಾಯಾಗ ಏನು ಬರ್ತೈತೆ ಗೊತ್ತಾಗಲ್ಲ ಖುಷಿ ಒಳಗೆ. ನಾವು ಹಾವೇರಿ ಒಳಗೊಂದು ಬಂಗಾರ ತುಲಾಭಾರದ ಸಮಾರಂಭ ಒಂದು ಸಮಿತಿದು ನನ್ನ ಗೌರವಾಧ್ಯಕ್ಷನ ಮಾಡಿದ್ರು. ಅದನ್ನು ಘೋಷಣೆ ಮಾಡಿ ಬಂಗಾರ ತುಲಾಭಾರ ಜವಾಬ್ದಾರಿ ತಗೊಂಡಿದ್ದೆ, ಮಾಡಿದ್ವಿ ನಾವು. ಐವತ್ತಾರು ಕೆ ಜಿ ಬಂಗಾರ ಸೇರಿಸಿ ಒಂದು ತುಲಾಭಾರ ಮಾಡಿದ್ವಿ. ಅಲ್ಲಿನೂ ಜನ ಹ್ಯಾಂಗ ಸೇರಿತ್ತು ಅಂತಂದ್ರೆ ಬಹುಶಃ ಅದನ್ನು ತಾವು ಪೇಪರ್ ಟಿವಿಯಲ್ಲಿ ನೋಡಿರ್ಬೋದು. ಇರ್ಲಿ, ಅಲ್ಲಿ ಸೇರಿದ ಜನ ತಮ್ಗೆ ಏನ್ ತಿಳಿತೈತೆ ಅದನ್ನ ಖುಷಿ ಒಳಗೆ ಮಾಡೋರು. ಇಲ್ಲಿನೂ ಕೂಡ ಹಂಗೆ ನಡೆದದ. ಏನಾದ್ರೂ ಒಂದು ಖುಷಿ ಆಯ್ತು ಅಂತಂದ್ರೆ ನಾ ನೋಡ್ದೆ, ಮೊದಲಿಗೆನೇ ಒಂದು ದೊಡ್ಡ ಮಾಲಿನ ಶಾಂತಮ್ಮ ಹೂಗಾರ ಹಾಕಿದ ಕೂಡಲೇ ಎಲ್ಲರೂ ಸೀಟಿ ಹೊಡ್ಯಾಕತ್ತಿದ್ರಿ. ಆದ್ರೆ ಒಂದು ತಲೆಯಾಗಿ ಇಟ್ಕೊಳ್ರಿ, ಇದು ಸೀಟಿ ಹೊಡೆಯುವ ವೇದಿಕೆ ಅಲ್ಲ, ಜೈ ಜೈಕಾರ ಮಾಡೋ ವೇದಿಕೆ ಅನ್ನೋದು ನಿಮ್ ತಲೆಯೊಳಗಿರ್ಬೇಕು.
ಪ್ರತಿಯೊಬ್ಬರು ನಿಮಗ್ ಖುಷಿ ಆಯ್ತು ಅಂತಂದ್ರ ಹರ ಹರ ಮಹಾದೇವನ್ರಿ, ಮತ್ತೊಂದು ಏನಾದ್ರೂ ಜಯ ಜಯಕಾರ ಇರ್ತಾವಲ್ಲ ಅಂತ ಜಯಘೋಷ ಮಾಡ್ರಿ. ಕುಮಾರೇಶ್ವರ ಮಹಾರಾಜ್ ಕೆ ಅನ್ರಿ, ಪುಟ್ಟರಾಜ ಮಹಾರಾಜ್ ಕೆ ಅನ್ರಿ, ಪಂಚಾಕ್ಷರ ಮಹಾರಾಜ್ ಕೆ ಅನ್ರಿ. ಇನ್ನು ಮುಂದೆ ಇಷ್ಟೊತ್ತಿನ ತನಕ ಆಗಿದ್ದಾಗೆ ಹೋಗ್ಲಿ, ಮುಂದೆ ಏನಾದ್ರೂ ಹಂಗ ನಿಮ್ಗೆ ಖುಷಿ ಆದಾಗ ಒಂದಿಷ್ಟು ಸೀಟಿ ಗೀಟಿ ಹೊಡಿಯೋದ್ರ ಬದಲಿ ಆ ಸೀಟಿಗೆ ಯಾವ ಅರ್ಥನೂ ಇಲ್ಲ. ನಿಮ್ ಸೀಟಿ ಹೊಡೆದ ಕೂಡಲೇ ದೇವ್ರು ಬಂದು ನಿಮ್ಮನ್ನ ಭೇಟಿಯಾಗುವ ಹರಕತ್ತು ಅವಂಗಿಲ್ಲ. ಸೀಟಿ ಹೊಡಿತಾರಂದ್ರೆ ಬಹುಶಃ ಏನೋ ಕುಸ್ತಿ ಗಿಸ್ತಿ ನಡೆದಿದ್ದಾವ ಅಲ್ಲಿ ಅಂತ ತಿಳ್ಕೊಂತಾನ ದೇವ್ರವ. ಹಂಗಾಗಿ ಆ ಕೆಲಸ ಮಾತ್ರ ದಯವಿಟ್ಟು ಯಾರು ಮಾಡೋದಿರ್ಲಿ. ಆ ಸಂತೋಷಕ್ಕಾಗಿ ಒಂದು ಘೋಷಣೆ ಇರ್ಲಿ, ಜಯಘೋಷ ಇರ್ಲಿ, ಅದನ್ನ ಮಾಡ್ಬೇಕು. ನಮ್ಮ ಹೇಮರಾಜ್ ಶಾಸ್ತ್ರಿಗಳವರು ಸ್ವಾತಿ ಹಣಿ ಎಲ್ಲೆಲ್ಲಿ ಬಿದ್ರೆ ಏನೇನಾಗತ್ತೆ ಅಂತ ಒಂದು ಮಾತನ್ನ ಹೇಳಿದ್ರು. ಕೇಳ್ತಾ ಇದ್ದೆ ನಾನು. ಬಹಳ ವಿಶೇಷ ಅಂತಂದ್ರೆ ನಮ್ಮ ಪ್ರಾಸ್ತಾವಿಕ ನುಡಿ ಮತ್ತು ಸ್ವಾಗತ ಮಾಡಿದವರು ದಾನಿಗಳು ಹೇಗಿದ್ದಾರೆ ಗಂಗಾವತಿ ಒಳಗಂತ ಹೇಳಿದ್ರು. ಅದಾದ ನಂತರ ನಮ್ಮ ರಾಮ್ಲೂರ್ ಅವರು ಕೆಲವಷ್ಟು ಉತ್ತಮ ಮಾತುಗಳನ್ನ ಬಳಸಿಕೊಂಡ್ರು. ಪುಣ್ಯಾತ್ಮರೇ, ಬಹಳ ವಿಶೇಷ ಅಂದ್ರ ಶಾಸ್ತ್ರಿಗಳವರು ಮೂರು ಉದಾಹರಣೆಯನ್ನು ಕೊಟ್ರಲ್ಲ, ಕಾದ ಹಂಚಿನ ಮೇಲೆ, ಕಮಲದ ಎಲೆ ಮೇಲೆ ಮತ್ತು ಸಿಂಪಿ ಒಳಗ ಆ ಸ್ವಾತಿ ಹನಿ ಬಿದ್ರೆ ಏನೇನಾಗತ್ತ ಅಂತ ಹೇಳಿದ್ರಲ್ಲ. ಆದ್ರೆ ಒಂದು ಮಾತ್ರ ಕರೆ, ಅದು ವಚನ ಸಾಹಿತ್ಯದಿಂದ ಈ ಕಡೆ ಎಲ್ಲರಿಗೂ ನಮಗದು ಗೊತ್ತು, ಇಲ್ಲಿ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ಬಹಳ ಸುಂದರವಾದ ಮಾತನ್ನು ಹೇಳಿದ್ದಾರೆ. ತಮಗೊಂದು ಹೇಳ್ತೀನಿ, ಇಲ್ಲೇನೆ ಪ್ರಯೋಗ ಮಾಡೋಣ ನೋಡಿ. ಬಹಳ ವಿಶೇಷ ಅಂದ್ರೆ ಇಲ್ಲಿನೂ ಕೂಡ ಮೂರು ವರ್ಗದ ಜನ ಕುಂತಿದ್ದೀರಿ. ನನಗೆ ಚೆನ್ನಾಗಿ ಗೊತ್ತದ, ಒಂದೇ ವರ್ಗದವ್ರು ಕುಂತಿಲ್ಲ ಇಲ್ಲಿ. ಇಲ್ಲಿ ಆಡುವವರ ಮಾತುಗಳು ಏನದಾವಲ್ಲ ಅವು ಸ್ವಾತಿ ಹನಿ ಅನ್ನೋದು ನಿಮ್ ತಲೆಯಾಗಿರ್ಬೇಕು. ಇಲ್ಲಿ ಏನು ವೇದಿಕೆ ಮೇಲೆ ಮಾತಾಡ್ತಾರಲ್ಲ ಅವೆಲ್ಲ ಮಾತುಗಳು ಸ್ವಾತಿ ಮುತ್ತುಗಳಿದ್ದ ಹಾಗೆ, ಸ್ವಾತಿ ಹನಿ ಇದ್ದ ಹಾಗೇನೆ. ಇವ್ರು ಆಡುವ ಮಾತುಗಳು ಮೂರ್ಖರ ಕಿವಿಗೆ ಬಿದ್ರೆ ಕಾದ ಹಂಚಿನ ಮೇಲೆ ಬಿದ್ದ ಹನಿ ಹಂಗೆ ಸುಟ್ಕೊಂಡು ಹೋಗ್ಬಿಡ್ತದ ಅದು. ಅದೇ ಒಂದ್ ಸ್ವಲ್ಪ ಸಜ್ಜನ ಅಣ್ಣವ, ಒಳ್ಳೆ ಮನುಷ್ಯ ಅಣ್ಣವನ ಹತ್ರ ಆ ಮಾತು ಕಿವಿಯಾಗಿ ಬಿತ್ತು ಅಂತಂದ್ರ ಒಂದ್ ಎರಡ್ ಮೂರ್ ದಿನ ಇರ್ತೈತೆ ಅದು ಹೇಳಿದ್ರ ಮಾನ್ಯ ಸ್ವಾಮಿಗಳಂತ ಹೇಳಿ. ಆದ್ರ ಸಿಂಪಿ ಅಂತ ಒಬ್ಬ ಮನುಷ್ಯ ಏನಾದ್ರೂ ಕುಂತಾಗ ಆತನ ಕಿವಿಯಾಗಿ ಬಿದ್ದಿತ್ತಂದ್ರ ಅವ ಜೀವ ಇರೋ ತನಕನೂ ಕೂಡ ಅದನ್ನ ಮುತ್ತಾಗಿ ಪರಿಣಮಿಸಿಕೊಳ್ತಾನೆ, ಜೀವನವನ್ನ ಮುತ್ತಿನ ಹಾಗೆ ಪರಿವರ್ತನೆ ಮಾಡಿಕೊಳ್ತಾನೆ ಅನ್ನುವಂಥದ್ದು. ಆದ್ರೆ ಒಂದು ನಾನು ಅಪೇಕ್ಷೆ ಪಡ್ತೀನಿ, ಇಲ್ಲಿ ಯಾರು ಕಾದ ಹಂಚಿನಂತವ್ರು, ಕಮಲ ಪತ್ರದಂತವ್ರು ಬೇಡ, ಎಲ್ಲರೂ ಸಿಂಪಿ ಹಾಗೆ ಇಲ್ಲಿ ಬೀಳುವ ಸ್ವಾತಿ ಹನಿಯನ್ನ ಸ್ವೀಕಾರ ಮಾಡ್ರಿ ಅನ್ನುವಂಥ ಅಪೇಕ್ಷೆಯನ್ನ ತಮ್ಮ ಎದುರಿಗೆ ಇಡ್ತಾ, ಒಂದು ಬಹಳ ವಿಶೇಷ ಅಂದ್ರೆ ನಾನು ಪುಟ್ಟಯ್ಯಜ್ಜವ್ರನ್ನ ನೋಡ್ಕೊಂತ ಕುಂತಿದ್ದೆ. ಹೆಚ್ಚಾಗಿ ಬಹಳಷ್ಟು ಕಾರ್ಯಕ್ರಮ, ಒಂದಲ್ಲ ಎರಡಲ್ಲ ನೂರಲ್ಲ, ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಕರೆಸ್ತಿರ್ತಾರೆ, ಹೋಗ್ತಿರ್ತೀನಿ. ಬಹಳ ವಿಶೇಷ ಅಂದ್ರೆ ಅವರಿಗೆ ತೊಂಬತ್ತಾರು ವಯಸ್ಸ, ತೊಂಬತ್ತಾರನೇ ವಯಸ್ಸಿನೊಳಗೆ ಇನ್ನೂ ಕೂಡ ಕಾರ್ಯಕ್ರಮ ಅಡ್ಡಾಡೋದು ಇವೆಲ್ಲವನ್ನು ಮಾಡ್ತಾರೆ.
ಈ ಎಲ್ಲ ಕಾರ್ಯಕ್ರಮಕ್ಕೆ ಹೋಗೋದು, ಈ ತೊಂಬತ್ತಾರು ವಯಸ್ಸಿನೊಳಗೆ ಇಲ್ಲಿ ತನಕ ಬಂದು ಇಷ್ಟು ಕುಂತು ನಿಮ್ ಕೂಡ ಮೆರವಣಿಗೆ ಒಳಗೆ ಪಾಲ್ಗೊಂಡು ಹಿಂಗೆಲ್ಲ ಮಾಡ್ಯಾರಲ್ಲ, ಇದು ಎಲ್ಲವೂ ಅವ್ರ ಸಂತೋಷಕ್ಕೆ ಅಲ್ಲ, ಅದು ಜನತೆಯ ಸೇವೆಗಾಗಿ ಅನ್ನುವಂತಹದ್ದು ಮೂಲ ತಾವು ತಲೆಯಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹದ್ದು. ಅವ್ರಿಗೆ ಆ ಸಂತೋಷದ ಹರ್ಕತೆ ಇಲ್ಲ, ಅವ್ರಿಗೆ ಮೆರಿಬೇಕನ್ನೋ ಆಸೆ ಇಲ್ಲ, ಆ ನನ್ನ ಮೆರವಣಿಗೆಯನ್ನು ಬಹಳ ಜನ ನೋಡ್ಬೇಕು ಅನ್ನುವಂಥದ್ದಿಲ್ಲ. ನೀವು ಬಂಗಾರ ಕೊಟ್ಟರು ಅಷ್ಟೇ, ಬೆಳ್ಳಿ ಕೊಟ್ಟರು ಅಷ್ಟೇ, ವಜ್ರ ಕೊಟ್ಟರು ಅಷ್ಟೇ, ಅವ್ರು ತುಂಬಾನೇ ನೀವು ಏನು ಸುರಿತಾ ಇದ್ರು ಕೂಡ ಇದೆಲ್ಲ ಹೋಗ್ತಕ್ಕಂಥದ್ದು ಅನಾಥ ಮಕ್ಕಳಿಗೆ ಅನ್ನುವಂಥ ಕಲ್ಪನೆಯಿಂದ ಸುಮ್ಮನೆ ಕುಳಿತಿರ್ತಾರೆ ಅವರು. ಯಾಕಂತಂದ್ರೆ ಬಹಳ ವಿಶೇಷ ಅಂತಂದ್ರೆ, ನೀವು ಒಳ್ಳೆ ಸಂಕಲ್ಪ ಮಾಡಿದ್ರಿ, ನಿಮ್ ಸಂಕಲ್ಪಕ್ಕೆ ಅವರು ಬಾಗಿದ್ರು, ಸಂಕಲ್ಪಕ್ಕೆ ಸಮಾಜ ಸ್ಪಂದಿಸ್ತು ಅನ್ನುವಂಥದ್ದು. ನಮ್ಮ ರಾಮ್ನೂರವರು ಒಂದು ಮಾತನ್ನು ಹೇಳ್ತಾ ಇದ್ರು, ಏನು ಅಂತಂದ್ರೆ, ಆ ಅಮ್ಮ ನೀ ಸಂಕಲ್ಪ ಬಹಳ ವಿಶೇಷವಾದದ್ದು ಮಾಡಿ ಅಮ್ಮ, ಹಾಗೆ ಹೀಗೆ ಅಂತೇಳಿ ನಾ ಹೇಳ್ದೆ ಅಂತ ಹೇಳಿದ್ರು. ತಾವೊಂದ್ ತಲೆಯಾಗಿ ಇಟ್ಕೊಳ್ಬೇಕು. ರಮಣ ಮಹರ್ಷಿಗಳ ಹತ್ರ ಮಹಾತ್ಮ ಗಾಂಧಿ, ನೆಹರು, ಪಟೇಲ್ರು ಸೇರ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಹೋದ್ರಂತೆ. ಬಹಳ ವಿಶೇಷ ಅಂತಂದ್ರ, ಆ ಕಾಲದೊಳಗ, ಗಾಂಧಿ ಇರುವಂತ ಕಾಲದೊಳಗ ದೇಶದ ನಾಯಕರೆಲ್ಲ ಎಲ್ಲಿ ಹೋಗ್ತಿದ್ರ ಅಂದ್ರ ಸಂತ ಮಹಂತರ ಹತ್ರ ಹೋಗ್ತಿದ್ರು. ಬಾ ಸರಿಯಾಗಿ ತಲೆಗಿಟ್ಕೋಬೇಕು ತಾವು. ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ಲಿಕ್ಕೆ ಹೋರಾಟ ಮಾಡಿರುವಂತ ಗಣ್ಯ ವ್ಯಕ್ತಿಗಳನ್ನವ್ರು ಏನದಾರಲ್ಲ, ಸಂತ ಮಹಂತ ಸ್ವಾಮಿಗಳ ಹತ್ರ ಆಗಾಗ ಹೋಗಿ ಸಲಹೆ ಸೂಚನೆಗಳನ್ನ ಕೇಳ್ಕೊಂಡು ಆ ಪ್ರಕಾರ ದೇಶಕ್ಕಾಗಿ ಹೋರಾಡ್ತಿದ್ರು. ಬಹಳ ವಿಶೇಷ ಅಂದ್ರೆ ಇಂದಿನ ರಾಜಕಾರಣ ರಾಜಕಾರಣಿಗಳಲ್ಲಿ ಬಹುಶಃ ಮಠ ಮಂದಿರಗಳಿಗೆ ಕರೆದ್ರೂ ಸಹಿತ ಬರ್ಲಾರ್ದಂತಹ ಮೂರ್ಖರ ಸಾಮ್ರಾಜ್ಯ ನಿರ್ಮಾಣ ಆಗ್ತಕ್ಕಂಥದ್ದು ನಮಗ್ ಬಹಳಷ್ಟು ಬೇಸರ ತಂದಿದೆ. ಏನಾಗಬೇಕು ಅಂತಂದ್ರೆ, ಒಂದಿಷ್ಟು ಒಳ್ಳೆಯವರ ಮಾರ್ಗದರ್ಶನದಲ್ಲಿ ಆಡಳಿತ ಮಾಡ್ಕೊಂತ ಹೋಗ್ಬೇಕನ್ನುವಂಥದ್ದು ಒಂದು ಕಿವಿ ಮಾತಾಗ್ತದೆ ನಂದು. ಈ ಮೂರು ಜನ ಕೂಡಿ ರಮಣ ಮಹರ್ಷಿಗಳ ಹತ್ರ ಹಿಂಗ ಹೋದ ಕೂಡ್ಲೇನೆ ಹಿಂಗ ಹೋದ ಕೂಡ್ಲೇನೆ ಅವ್ರು ಬರ್ತೀವಿ ಅಂತ ಫೋನು ಮಾಡಿದ್ದಿಲ್ಲ, ಅವ್ರ ಮೊಬೈಲ್ ಅಂತೂ ಇರ್ಲೇ ಇಲ್ಲ, ಪತ್ರನೂ ಬರ್ದಿರ್ಲಿಲ್ಲ. ಬಹಳ ವಿಶೇಷ ಅಂದ್ರ ಆ ಮೂರು ಜನ ಬಂದು ರಮಣ ಮಹರ್ಷಿಗಳ ಹತ್ರ ಹಿಂಗ ನಮಸ್ಕಾರ ಮಾಡಿ ಎದ್ದು ನಿಂತು ಕೂಡ್ಲೆ ನೀವು ಬಂದ ಕೆಲಸ ಆಗತ್ತ ಅಂತ ಹೇಳಿದ್ರಂತೆ. ನೀವು ಬಂದ ಕೆಲಸ ಆಗುತ್ತಾ ಅಂತ ಹೇಳಿದ್ರಂತೆ. ಅವ್ರಿಗೆ ಇಷ್ಟು ಖುಷಿ ಅನಿಸ್ತು, ಇಷ್ಟು ಆಶ್ಚರ್ಯ ಅನಿಸ್ತು. ಸ್ವಾಮಿ, ನಾವು ಯಾವುದಕ್ಕೆ ಬಂದೀವಿ ಅಂತ ಹೇಳ್ತೀರಿ ನೀವು, ನಾವು ಬಂದ ಕೆಲಸನೇ, ನಾವು ಬಂದ ಉದ್ದೇಶನೇ ನಿಮಗೆ ಹೇಳಿಲ್ಲ, ಆದ್ರ ನೀವು ಬಂದ ಕೆಲಸ ಆಗತ್ತಂತ ಹೇಳ್ಬಿಟ್ರಲ್ಲ ಅಂತ ಹೇಳಿ ಗಾಂಧಿ ಪ್ರಶ್ನೆಯನ್ನು ಹಾಕಿದ್ರೆ ಅವ್ರು ಹೇಳ್ತಾರೆ, ನೀವು ಯಾವುದಕ್ಕಾಗಿ ಬಂದಿರಿ ಅಂತ ನಾನು ಅದನ್ನ ಬಿಚ್ಚಿ ಹೇಳೋದ್ರ ಬದಲಿ ನೀವು ಏನ್ ಇಟ್ಕೊಂಡು ಬಂದಿರಲ್ಲ ಅದು ಆಗುತ್ತಂತ ಯಾವ ಕಾರಣಕ್ಕಾಗಿ ಹೇಳಿದೆ ಅಂತಂದ್ರೆ, ನಿಮ್ಮಲ್ಲಿ ಸ್ವಾರ್ಥದ ಲವಲೇಶನೂ ಕೂಡ ಇರದೇ ಇರುವಂತ ಕಾರಣದಿಂದ ನೀವು ಬಂದ ಕೆಲಸ ಆಗುತ್ತ ಅಂತ ಹೇಳಿದ್ರಂತೆ. ಅವ್ರು ಕೇಳಾಕ್ ಬಂದಿದ್ದೇನಂದ್ರ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೋ ಇಲ್ಲೋ ಅಂತೇಳಿ ಕೇಳಾಕ್ ಬಂದಿದ್ರು. ಸಿಗುತ್ತ ಅಂತ ಮೊದಲಿಗೆನೆ ಹೇಳ್ಬಿಟ್ಟಿದ್ರು. ಅವರು ಪ್ರಶ್ನೆ ಕೇಳೋಕ್ಕಿಂತ ಮೊದಲೇ ಉತ್ತರ ಕೊಟ್ಟಿದ್ರು. ಪ್ರಶ್ನೆ ಕೇಳೋಕ್ಕಿಂತ ಮೊದಲೇ ರಮಣ ಮಹರ್ಷಿಗಳು ಗಾಂಧಿಗೆ ಉತ್ತರ ಕೊಟ್ಟಾಗ ಇಷ್ಟು ಖುಷಿಯಾಗಿತ್ತಲ್ಲ. ಯಾಕೆ ಅಂತಂದ್ರ ಅವರು ರಮಣ ಮಹರ್ಷಿಗಳ ಅಭಿಪ್ರಾಯದಲ್ಲಿ ಯಾರು ನಿಸ್ವಾರ್ಥದೊಂದು ಸಂಕಲ್ಪವನ್ನು ಮಾಡ್ತಾರೆ, ಅದು ಎಷ್ಟೇ ದೊಡ್ಡದಾಗಿರ್ಲಿ ಅದು ಈಡೇರುತ್ತೆ ಅನ್ನುವಂಥದ್ದು ಈ ಉದಾಹರಣೆಯಿಂದ ನಮಗೆ ಕಂಡು ಬರ್ತದೆ. ಈ ಕಮಿಟಿಯವರೆಲ್ಲ ಕೂಡಿ ಬೆಳ್ಳಿ ತುಲಾಭಾರದ ಸಂಕಲ್ಪವನ್ನು ಹೊತ್ತಾರೆ, ಅದು ಆಗೈತೆ ಅಂತಂದ್ರೆ ಇವರೆಲ್ಲರಲ್ಲಿ ನಿಸ್ವಾರ್ಥ ಐತೆ ಅನ್ನೋದಕ್ಕೂ ಮಾತ್ರ ಇದು ಇಷ್ಟು ಚಂದ ಆಗಿದೆ ಹೊರತಾಗಿ ಸ್ವಾರ್ಥ ಏನಾದ್ರೂ ಇದ್ರೆ ಇದು ಇಷ್ಟು ಚಂದ ಆಗ್ತಿರ್ಲಿಕ್ಕಿಲ್ಲ ಅನ್ನುವಂಥ ಭಾವನೆ ನಂದು ಅನ್ನುವಂಥದ್ದು. ನಾ ಹೇಳ್ತಾ ಇದ್ದೆ, ಪುಟ್ಟಯ್ಯಜ್ಜ ಅವ್ರನ್ನ ಕಂಡಾಗ ನಂಗೆ ಬಹಳ ಖುಷಿ ಆಗತ್ತ ಅಂತ. ಬಹಳ ವಿಶೇಷ ಅಂತಂದ್ರೆ ತಾವು ಚೆನ್ನಾಗಿ ನೆನಪಿನಾಗ ಇಟ್ಕೊಳ್ಬೇಕು, ಅವ್ರೇನಾದ್ರೂ ಇಷ್ಟು ಜನರ ಪ್ರೀತಿ ಗಳಿಸಿಕೊಂಡಾರ, ಬಹಳ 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 ಭಕ್ತರ ಅವ್ರಿಗೆ ಅದಾರ ಅಂತಂದ್ರೆ ಇದಕ್ಕೊಂದು ದೊಡ್ಡದೊಂದು ಕಾರಣ ಇದೆ, ದೊಡ್ಡದೊಂದು ಶಕ್ತಿ ಇದೆ. ಅವ್ರು ಯಾರು ಅಂತಂದ್ರೆ ನಿಮಗೆ ಬಹುಶಃ ಇಲ್ಲಾದ್ರೂ ಒಂದು ವಚನ ಕೇಳಿರ್ಬೋದು, ಡಾಕ್ಟರ್ ಜಚನಿ ಅವ್ರು ಬರೀತಾರೆ ಏನಂತಂದ್ರ, ಸಮಾಜಕ್ಕಾಗಿ ಸವಿಸಿದನು ತನ್ನ ತನುವ, ಸಂಸ್ಕೃತಿಗಾಗಿ ಸೂರ್ಯಗೈದನು ತನ್ನ ಧನವ, ಶಿವಯೋಗಕ್ಕಾಗಿ ಮೀಸಲಿಟ್ಟನು ತನ್ನ ಮನವ, ತನು ಮನ ಧನ ವಂಚಕನಲ್ಲ. ಯಾರು ಅಂತಂದ್ರೆ ಹಾನಗಲ್ ಕುಮಾರೇಶ್ವರ.